ವೆಲ್ಕಮ್ ಟು ನ್ಯೂಸ್ ಸೆಂಟರ್ ಕನ್ನಡ ವೈಕುಂಠ ಏಕಾದಶಿ ಎಂದು ಬೆಳಚಿಕ್ಕನಹಳ್ಳಿಯಲ್ಲಿ ಅಮಾನವೀಯ ಘಟನೆ ಗೌರಿಬಿದ್ನೂರ್ ತಾಲೂಕಿನ ತೊಂಡೇಬಾವಿ ಹೋಬಳಿಯ ಬೆಳಚಿಕ್ಕನಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ವ್ಯಕ್ತಿಗೆ ದೇವಸ್ಥಾನದೊಳಗೆ ಪ್ರವೇಶ ನಿರಾಕರಿಸಲಾಗಿದೆ ಇದೇ ಗ್ರಾಮದಲ್ಲಿ ವಾಸವಾಗಿರುವ ಬಿಎಂ ಗೋಪಾಲಪ್ಪ ಪರಿಶಿಷ್ಟ ಜಾತಿಗೆ ಸೇರಿದವರಾಗಿದ್ದು ಇವರು ವೈಕುಂಠ ಏಕಾದಶಿ ಎಂದು ವೆಂಕಟರಮಣಸ್ವಾಮಿ ದೇವಸ್ಥಾನಕ್ಕೆ ಪೂಜೆಗೆಂದು ಹೋಗಿರುತ್ತಾರೆ ಅದೇ ಸಮಯದಲ್ಲಿ ವೆಂಕಟರೆಡ್ಡಿ ಭಾಸ್ಕರ್ ರೆಡ್ಡಿ ಶ್ರೀನಿವಾಸ್ ರೆಡ್ಡಿ ತಿಮ್ಮಾರೆಡ್ಡಿ ಇವರು ಆತನನ್ನು ಹೆಬ್ಬಾಗಿಲಲ್ಲೇ ತಡೆದು ನಿಲ್ಲಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೇವಸ್ಥಾನದಿಂದ ಹೊರಗೆ ಎಳೆದುಕೊಂಡು ಹೋಗಿರುತ್ತಾರೆ ಊರಿನ ಜನರೆದುರು ಅವಮಾನಕ್ಕೆ ಈಡಾದ ಗೋಪಾಲ ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೆ ಫೋನಿನ ಕರೆಯ ಮುಖಾಂತರ ವಿಚಾರವನ್ನು ತಿಳಿಸಿ ತದನಂತರ ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿರುತ್ತಾರೆ ಯಾವಾಗಲೇ ನಿಂತ್ಕೊಂಡಿದ್ದಾಗ ಏ ಅಲ್ಲೇ ನಿಂತ್ಕೊ ಅಂತ ಹೇಳಿದ್ರು ಹಾಂ ಯಾಕಣ್ಣ ಅಂತ ಹೇಳಿದ್ರು ರಶೀದ ನಿಂತ್ಕೊ ಅಂತ ಹೇಳಿದ್ರು ಹಾಂ ಸರಿ ಆಯಿತು ಅಂತೇಳ್ ನಿಂತ್ಕೊಂಡೇ ಇದ್ದೆ ಆವಾಗ ಏನೋ ಸೆಕೆಂಡ್ ಅಂದರೆ ತೆಂಗಿನಕಾಯಿ ಪೂಜೆಗೆ ಬಂದು ಏನಕ್ಕೆ ಬಂದಿರೋದು ಅಂತ ಕೇಳಿದ್ರು ಪೂಜೆಗೆ ಬಂದಿರೋದು ತೆಂಗಿನಕಾಯಿ ಆಚೆ ಕಡೆ ಹೊಡಿತಾರೆ ಒಡ್ಸ್ಕೊಂಡು ಬರೋ ತೆಂಗಿನಕಾಯಿ ಆಚೆ ಕಡೆ ಒಡಿಸ್ಕೊಂಡು ಅಲ್ಲಿಗೆ ಬಂದಿದ್ದ ತಕ್ಷಣನೇ ಒಡಿಸ್ಕೊಂಡು ಪೂಜೆಗೆ ಒಳಗಡೆ ಬಂದು ಆತಿ ತೊಗೊಂಡು ಅಂತು ಒಳಗಡೆ ಬಂದಾಗ ಏಯ್ ಅಲ್ಲೇ ನಮ್ಮ ಒಳಗಡೆ ಬರಬಾರ ಅಂತ ನಾನು ಹೇಳಿಲ್ವಾ ಅಂತ ಹೇಳಿದ್ರು ಯಾಕೆ ಬರ್ಬೋದು ಅಂತ ನಿಮಗೆ ಏಕಾಏಕಿ ಇನ್ನೊಬ್ಬರು ಬಂದು ಕುತ್ತೈ ಇಟ್ಕೊಂಡು ದರ ದರನ ತಿಂತೀವಿ ಹೆಬ್ಬಾಗಲಿಂದ ಆಚೆ ಕಡೆ ರೋಡ್ಗೆ ದರ ದರ ತೇಳ್ಕೊಂಡೋಗಿ ತೊಳೆದ ರೋಡ್ಗೆ ಎಸ್ದಾಗ ಬಲಗಾಲ್ಗೆ ಕಾಂಪೌಂಡ್ ಏರಿಯಾ ಪಕ್ಕದಲ್ಲಿದ್ದಂಥ ಗೇಟ್ ನನಗೆ ಬಲ ಕಾಲ್ಗೆ ತಿಳಿದ ಆವಾಗ ಯಾರೂ ಸಹ ಗ್ರಾಮಸ್ಥರೇ ಆಗಲಿ ಇನ್ನೊಬ್ಬರೇ ಆಗಲಿ ಎಲ್ಲರೂ ಹತ್ತು ಮೂರು ಜನ ಸಭಾ ಸಭಾವಾಗಿದ್ರು ಎಲ್ಲರೂ ಸಹ ನೋಡಿ ನನ್ನ ನಕ್ಕರೆ ಹೊರತು ನನಗೆ ಯಾವುದೇ ನಾನು ನನಗೆ ಕೊಡ್ದಿಲ್ಲ ನನಗೆ ನನಗೆ ಅನ್ಯಾಯ ಆಗಿದೆ ನನಗೆ ಇದು ಮರ್ಯಾದೆ ಎಲ್ಲ ಹೋಗಿದೆ ನನಗೆ ಅಂತ ಅಂತೇಳ್ಬಿಟ್ಟು ನಾನು ಆವತ್ತಿನ ಅಲ್ಲಿಂದ ಹೋಗಿ ಆಚೆ ಕಡೆ ಹೋಗಿ ಎಸ್ ಪಿ ಸಾಹೇಬ್ರಿಗೆ ಡೈರೆಕ್ಟಾಗಿ ನಾನು ಇದೇ ಮರವೆಯನ್ನು ನಾನು ಇಲ್ಲಿ ಹೇಳಿ ನಡೀತಿದ್ದು ಈ ಥರ ನನಗೆ ಹೇಳ್ಕೊಂಡು ಆಚೆ ಕಡೆ ತೊಳಿತಾರೆ ಸ್ವಾಮಿ ಮಾದಿ ಜಾತಿ ಅವರು ಒಳಗಡೆ ಬರಬಾರ್ದು ಅಂತ ಹೇಳಿಬಿಟ್ಟು ನನಗೆ ಅಂತ ಹೇಳಿಬಿಟ್ಟು ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದಾಗ ವಿಷಯ ತಿಳಿದ ಕೂಡಲೇ ಡಿವೈಎಸ್ಪಿ ಶಿವಕುಮಾರ್ ತಮ್ಮ ತಂಡದೊಂದಿಗೆ ಗ್ರಾಮದ ದೇವಸ್ಥಾನಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡುತ್ತಿರುವುದು ು ಇಲ್ಲಿ ಬಂದ್ರು ನಾಲ್ಕು ಜನ ಅವ್ರ ಜೊತೆಗೆ ಭಾಸ್ಕರ್ ರೆಡ್ಡಿ ಬಂದಿದ್ರು ಶ್ರೀನಿವಾಸ ರೆಡ್ಡಿ ಬಂದಿದ್ರು ನಾವು ಇಲ್ಲುವಾಗ ಹಿಂದ್ಗಡೆಯಿಂದ ಬಂದು ನಾನು ಇಲ್ಲಿ ಏನು ಮಾಡಿದ್ದೆ ಗೋಪಾಲ್ಗಾದ ಅನ್ಯಾಯವನ್ನು ಪ್ರಶ್ನಿಸಿ ದಲಿತ ಮುಖಂಡರಲ್ಲೂ ನ್ಯಾಯ ಕೇಳಲು ಮುಂದಾದಾಗ ವಿಷಯದ ತೀವ್ರತೆಯನ್ನು ಅರಿತ ಡಿವೈಎಸ್ಪಿ ಶಿವಕುಮಾರ್ ಗೌರಿಬಿದ್ನೂರು ವೃತ್ತ ನಿರೀಕ್ಷಕರಾದ ಕೆಪಿ ಸತ್ಯನಾರಾಯಣ ಗೌರಿಬಿದ್ನೂರ್ ತಹಸೀಲ್ದಾರ್ ಮಹೇಶ್ ಪತ್ರಿ ಮಂಚೇನಹಳ್ಳಿ ಉಪನಿರೀಕ್ಷಕರಾದ ಮೂರ್ತಿ ಇವರ ನೇತೃತ್ವದಲ್ಲಿ ಬೆಳಚಿಕ್ಕನಹಳ್ಳಿ ಗ್ರಾಮದಲ್ಲಿ ಎಲ್ಲ ಹಿರಿಯ ಮುಖಂಡರನ್ನು ಹಾಗೂ ತಾಲೂಕಿನ ಎಲ್ಲ ದಲಿತ ಮುಖಂಡರನ್ನು ದೇವಸ್ಥಾನದ ಮುಂಭಾಗ ಕರೆಸಿ ಮುಂದೆ ಇಂತಹ ಸಂಘಟನೆ ಮರುಕಳಿಸಬಾರದೆಂದು ಇದು ಎರಡೂ ಕಡೆ ಮುಖಂಡರಿಗೂ ಶಾಂತಿಯುತವಾಗಿ ಇರಬೇಕೆಂದು ಮನವೊಲಿಸಿದರು ಎಜುಕೇಶನ್ ಬೇಕು ಎಜುಕೇಶನ್ ಅವ್ರಿಗೆ ಯಾವ ತರ ಅಭಿರುಚಿ ಇದೆ ಅವರ ಕೆಲಸಕ್ಕೆ ಸೇರ್ತಕ್ಕಂಥದ್ದು ಆ ತರ ಒಂದು ಅಭಿವೃದ್ಧಿಗೆ ಬಗ್ಗೆ ಗ್ರಾಮದ ಅಭಿವೃದ್ಧಿ ಬಗ್ಗೆ ಕಾಮಗಾರ ಆಗಿರ್ಬೋದು ಯಾವುದೋ ಒಂದು ಡೆವಲಪ್ಮೆಂಟ್ಸ್ ವರ್ಕ್ ಆಗಿರ್ಬೋದು ಆ ಬಗ್ಗೆ ಒಂದು ಗಮನ ಕೊಡಬೇಕೆ ವಿನಃ ಬೇರೆ ಯಾವ್ದೋ ಒಂದು ವೈದ್ಯಕೀಯ ಬೇಸಿಗೆ ಇಟ್ಕೊಂಡು ಇನ್ನೊಬ್ಬರನ್ನೂ ತೇಜ ಮಾಡಿಕೊಂಡು ಇನ್ನೊಬ್ಬರನ್ನ ವೈವಾಹಿಕ ಒಂದು ಯಾವ ಒಂದು ಜಾತಿ ಸಂಘರ್ಷಕ್ಕೆ ದಯವಿಟ್ಟು ಅವಕಾಶ ಕೊಡಬಾರ್ದು ಅಂತ ಹೇಳ್ಕೊಂಡು ತಾವೆಲ್ಲ ಇದಕ್ಕೆ ನಾನು ಯಾಕಂದ್ರೆ ಬೆಳಸಿಕ್ಕಿನಲ್ಲಿ ಹೇಳಿದ್ರೆ ನನಗಲ್ಲಿ ಯಾವ್ದು ಕಂಪ್ಲೇಂಟ್ ಬಂದಿಲ್ಲ ಇವತ್ತು ನಾನು ಬಂದು ಒಂಬತ್ತು ವರ್ಷ ಅಲ್ಲಿ ಯಾವುದೂ ಕಂಪ್ಲೇಂಟ್ ಬಂದಿರಲಿಲ್ಲ ನೆನ್ನ ಆಗಬಾರ್ದಾಗಿತ್ತು ಅದು ಅದನ್ನು ತಪ್ಪೆ ಆ ಕಡೆ ಬಗ್ಗೆ ನಾವು ಕೂಡ ಅದನ್ನೆಲ್ಲ ತಪ್ಪೆ ಅದು ಕಾನೂನು ವ್ಯಾಪ್ತಿಗೆ ಬರ್ತಕ್ಕಂಥ ನನ್ನ ಇಷ್ಟು ಮಾತಾಡೋಣ ಈಗಂತೂ ದಯವಿಟ್ಟು ತಾವೆಲ್ಲ ಬಂದಿರ್ತಕ್ಕಂಥ ಒಬ್ಬ ಎಲ್ಲರ ಒಂದು ಮನಸ್ಸು ಇಷ್ಟೇ ನಾವು ಶಾಂತಿಯುತವಾಗಿ ಹೋಗೋಣ ನಮಗೆ ಯಾವುದೇ ಥರವಾದಂಥ ವೈ ಮನಸ್ಸು ಬೇಡ ನಾವೆಲ್ಲ ಹಿಂದಾಗಿರ್ತಕ್ಕಂಥದ್ದು ಇದು ಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ಓದ್ತೀವಿ ಅಂತ ಒಂದು ಅಶ್ಯೂರೆನ್ಸ್ ಕೊಟ್ಟಿರ್ತಕ್ಕಂಥದ್ದು ಅವ್ನು ಟೀಸ್ ಕಮಿಟ್ಟು ಮಾಡೋಣ ಅಂತೇಳಿ ಬಂದು ತೀರ್ಮಾನ ಮಾಡ್ಕೊಂಡು ಅದನ್ನು ನಮ್ಮ ಸತ್ಯನಗಿರೋದೇ ನಮ್ಮ ಸದಸ್ಯರು ಪ್ರಶಾಂತ್ ದೊಡ್ತವ್ರು ಕೂಡ ದಂಡದ ಕಡೆ ಬಂದರು ಎಲ್ಲ ಮುಖಂಡರು ಓದ್ಕೊಂಡಿದ್ದಾರೆ ದಯವಿಟ್ಟು ನನ್ನ ಒಂದು ಕಳಕಳಿ ಮನವಿ ನಾವೆಲ್ಲ ಕೂಡ ಮನುಷ್ಯ ಒಗ್ಗಾಟಾಗಿ ಹೋಗೋಣ ಒಮ್ಮತ ಹೋಗೋಣ ಯಾವ್ದು ಕ್ಯಾದ್ಯಾವ ಭೇದ ಬೇಡ ದೇವಸ್ಥಾನ ಎಲ್ಲೂ ಹೋಗಲಿ ಎಲ್ಲ ಬರ್ತಾರೆ ಹೋಗ್ತಾ ನಾವೆಲ್ಲ ಹೋಗ್ತಾ ಇರ್ತೀವಿ ನೋಡ್ತಾ ಇರ್ತೀವಿ ಹೋಗ್ತೀವಿ ದೇವರ ಆಶೀರ್ವಾದ ಅಂತ ಅಲ್ಲಿ ಕೇಳ್ತೀವಿ ಪ್ರತಿಯೊಬ್ರು ಕೂಡ ದೇವ್ರು ನಮಗೆ ಭಯನೋದು ಇದೆ ದೇವರಲ್ಲಿ ಕೇಳ್ಕೊಂಡ್ರೆ ನಾವು ಕಷ್ಟ ಹೋಗ್ಲಿ ಅಂತೇಳಿ ಆದರೆ ಎಲ್ರಿಗೂ ಅವಕಾಶ ಇದೆ ಯಾವುದೇ ತರವಾದಂಥ ನಾವು ಅದರಲ್ಲಿ ಒಬ್ಬ ಬಣ್ಣದಲ್ಲಿ

ಟಿಗೆ ನಿವೇಶನಗಳ ಕೊಡಿ ಅಂತ ಯಾವತ್ತು ಕೇಳಿಲ್ಲ ಈ ಊರ್ನ ಬಡವರಿಗೆ ನಿವೇಶನಗಳನ್ನ ಕೊಡಿ ಅಂತ ಹೇಳಿ ಅಂದರು ಅಲ್ಲಿ ಬಡವರಂದ್ರೆ ಯಾರು ಇರ್ತಾರೆ ಮೇಲ್ವರ್ಗದ ಸಮುದಾಯದಗಳು ಸೇರ್ತವೆ ಎಲ್ಲಾ ಸಮುದಾಯಗಳು ಸೇರ್ತವೆ ಅಂತ ಅನ್ಯೋನ್ಯತೆ ಇರೋರು ಪ್ರೌಢಮೆ ಇರುವಂತ ಜನ ಇದು ನಾವು ಗೌರಿ ಗೌರಿಬ್ನೂರು ಜನ ನಾವೆಲ್ಲರೂ ಕೂಡ ಇದನ್ನೇ ಇದೇನಾಗಬೇಕು ನೆಗೆಟಿವ್ ಇದೆಲ್ಲ ನೆಗೆಟಿವ್ ಅಲ್ಲ ಇದು ಪಾಸಿಟಿವ್ ಏನೋ ಒಬ್ಬನ ಹಚ್ಚಾತುರೇ ಇಡೀ ಗ್ರಾಮಕ್ಕೆ ಬೇಡ ಎಲ್ಲ ನಾವು ಗ್ರಾಮದವ್ರೆಲ್ಲರೂ ಕೂಡ ಪ್ರೌಢಮೆ ಇರುವಂತವ್ರು ಇದೀವಿ ಆ ಏನು ಈ ಘಟನೆ ಏನಾಗಿತ್ತಲ್ಲ ಇನ್ನು ಮರೆಕಳಿಸಬಾರ್ದು ನಾವ್ ಇದನ್ನ ಸ್ಪೋರ್ಟಿವ್ ಆಗಿ ತಗೊಂಡು ನಾಲ್ಕು ಜನಕ್ಕೆ ಈ ಗ್ರಾಮ ಮಾದರಿ ಆಗ್ಬೇಕು ಅಂತ ತಮ್ಗೆಲ್ರಿಗೂ ಕೂಡ ನಾನು ಕೇಳ್ತಾ ಇದ್ದೀನಿ ಏನ್ ಹೇಳಿದ್ರು ಈ ತರ ಯಾವ್ದು ನಮ್ ಉದ್ದೇಶ ಇಲ್ಲ ಈ ತರ ಅವ್ರಿಗೆ ತೊಂದರೆ ಅನ್ನೋ ಉದ್ದೇಶ ಇಲ್ಲ ಏನೋ ಒಂದು ಆಗಿದೆ ಅದಕ್ಕೆ ನಾವು ಅವ್ನ್ಗೆ ಇದನ್ನ ವಾಗ್ದಂಡ ಕೂಡ ಮಾಡಿದೀವಿ ಅವ್ ಮಾಡಿರೋ ತಪ್ಪು ಅಂತ ಹೇಳಿ ದುಡ್ಡಿನೂ ಹೇಳಿದ್ದಾರೆ ಆದರೆ ನಾವೆಲ್ಲರೂ ಕೂಡ ಎಲ್ಲ ಹೇಳಿದ್ರು ನೋಡಿ ಇವರು ಅವರು ಮತ್ತೆ ಮಹಿಳಾ ಎಲ್ಲರೂ ಕೂಡ ಒಂದೇ ಕಡೆ ಕೆಲಸ ಮಾಡಿದವರು ಒಂದೇ ತರ ಇದ್ದವರು ಈ ನೂರ ಹತ್ತು ವರ್ಷ ನೂರಾರು ವರ್ಷದ ಹಿಂದೆ ಯಾವತ್ತು ಆಗಿಲ್ಲ ಅಂತೆ ಒಮ್ಮೆ ಆಗಿದೆ ಅಂತ ಅದ್ರ ಯಾರು ಒಬ್ನ ಇರ್ತಾನೆ ಅವನಿಂದ ಏನೋ ಒಂಚೂರು ಇದಾಗಿರ್ಬೋದು ಬಟ್ ಅದು ಅವನು ಇದು ಮಾಡಿದ್ದು ಇಡೀ ಗ್ರಾಮಸ್ಥರು ಮಾಡಿದಂಗಲ್ಲ ಅಲ್ಲ ಕರೆಕ್ಟಾ ಗ್ರಾಮಸ್ಥರು ಮಾಡಿದಂಗಲ್ಲ ವೃತ್ತ ನಿರೀಕ್ಷಕ ಸತ್ಯನಾರಾಯಣ ಮಾತನಾಡಿ ತಾಲೂಕಿನಲ್ಲಿ ಎರಡು ವರ್ಷದಲ್ಲಿ ಎಲ್ಲೂ ಇಂತಹ ಸಭೆ ನಡೆಸಿಲ್ಲ ಈ ರೀತಿ ಘಟನೆ ಎಲ್ಲೂ ನಡೆದಿಲ್ಲ ಮುಂದೆ ಇಂತಹ ಘಟನೆ ನಡೆಯಬಾರದು ಕಾನೂನನ್ನು ಪಾಲನೆ ಮಾಡಲ್ಲವೋ ಅವರು ಎಂತಹ ದೊಡ್ಡ ವ್ಯಕ್ತಿಯೇ ಆಗಿದ್ದರೂ ಅವರನ್ನು ಕಾನೂನಿನ ಅಡಿಯಲ್ಲೇ ಬಲಿ ಹಾಕುವುದು ಎಂದು ತೀವ್ರತೆ ಎಚ್ಚರಿಕೆ ನೀಡಿದರು ಮತ್ತೆ ಕಾನೂನು ಅನ್ನೋದು ಬಹಳ ನಮ್ಮ ಒಳ್ಳೇದಕ್ಕಾಗ್ಯ ಅದೇ ರೀತಿ ಯಾರು ಕಾನೂನನ್ನು ವಿರೋಧ ಮಾಡ್ತಾರೆ ಯಾರು ಕಾನೂನನ್ನು ಉಲ್ಲಂಘನೆ ಮಾಡ್ತಾರೆ ಇಟ್ ವಿಲ್ ಟೇಕ್ಸ್ ಇಟ್ಸ್ ಓನ್ ಕೋರ್ಟ್ ಅದು ಬಲಿಯಾಗ್ಬಿಡ್ತದೆ ಇವಾಗ ಘಟನೆ ಆಯಿತು ನಾವೆಲ್ಲ ಇಲ್ಲಿ ಬಂದಿದ್ದೀವಿ ಕೇಸ್ ರಿಜಿಸ್ಟರ್ ಆಗಿದೆ ಅದಕ್ಕೆ ಇನ್ವೆಸ್ಟಿಗೇಷನ್ ಆಗುತ್ತೆ ಶಾಂತಿ ಸಭೆ ಮಾಡಿದ್ದೀವಿ ದೊಡ್ಡ ಅಧಿಕಾರಿಗಳು ಬಂದಿದ್ದಾರೆ ಊರಿಗೆ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಿದ್ದೀವಿ ಈ ವಾತಾವರಣ ಯಾರಾದರೂ ಕೆಡಿಸೋಕೆ ಪ್ರಯತ್ನ ಮಾಡಿದರೆ ಅವ್ನು ಯಾರಾದರೂ ಆಗಿರಲಿ ಅವನ್ನ ಬಲಿಯಾಕ್ ರೌಡಿ ಶೀಟ್ ತೆಗೆದುಬಿಡ್ದೆ ಅವ್ರ ಮೇಲೆ ಮೊಲಾಜಿಲ್ ದಿನ ಕಮ್ಯುನಲ್ ಗುಂಡ ಅಂತ ಇದೆ ಧರ್ಮ ಧರ್ಮಗಳ ಮಧ್ಯೆ ಮತ ಮತಗಳ ಮಧ್ಯೆ ಜಾತಿ ಜಾತಿಗಳ ಮಧ್ಯೆ ಗುಂಪು ಗುಂಪುಗಳ ಮಧ್ಯೆ ವೈಷಮ್ಯ ಉಂಟು ಮಾಡೋರಿಗೆ ಕಮ್ಯುನಲ್ ಗುಂಡ ಅಂತ ತೆಗಿತೀವಿ ರೌಡಿ ಶೀಟ್ಗಿನ್ನ ಡೈತಿರೋದು ಆದ್ದರಿಂದ ಯಾರೇ ಆಗಿರಲಿ ಊರವರಾಗಿರಲಿ ಯಾರನ್ನ ಔಟ್ಸೈಡರ್ ಕರೆಸೋದಾಗಲಿ ಅಥವಾ ಇಲ್ಲಿ ಏನೋ ಬೆಂಕಿ ಇರ್ತದೋ ಸಾಹೇಬರು ಹೇಳೋದಂಗೆ ರೂಮರ್ಸ್ಗಳು ಕ್ರಿಯೇಟ್ ಮಾಡೋದು ಗೋಪಾಲ ಎಲ್ಲ ಅಧಿಕಾರಿಗಳು ಗ್ರಾಮಸ್ಥರು ದಲಿತ ಮುಖಂಡರು ಜೊತೆಯಲ್ಲಿ ದೇವಸ್ಥಾನದ ಒಳಗೆ ಪ್ರವೇಶಿಸಿ ದರ್ಶನವನ್ನು ಪಡೆದರು ಶಾಂತಿ ಸಭೆಯಲ್ಲಿ ಜೆ ಕಾಂತರಾಜು ಗಿರೀಶ್ ರೆಡ್ಡಿ ಬಾಲಕುಂಟಪಲ್ಲಿ ಗಂಗಾಧ್ರಪ್ಪ ಮುನಿಯಪ್ಪ ನಾಗಾರ್ಜುನ ಲಕ್ಷ್ಮಿ ಗಂಗಾಧ್ರಪ್ಪ ಹಾಗೂ ನೂರಾರು ಜನ ಗ್ರಾಮಸ್ಥರು ಇನ್ನೂ ಅನೇಕ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು ವರದಿಗಾರರು ಕೃಷ್ಣಮೂರ್ತಿ ಕಿಟ್ಟಿ